ನನಗೆ 10 ವರ್ಷ ವಯಸ್ಸು. ನನಗೆ ಡಸ್ಟ್ ಅಲರ್ಜಿ ಇದೆ. ರಾತ್ರಿ ಹೊತ್ತು ನನ್ನ ಮೂಗು ಕಟ್ಟಿಕೊಳ್ಳುತ್ತದೆ. ಟಾನ್ಸಲೈಟಿಸ್ ಕೂಡ ಇದೆ. ಪ್ಲೀಸ್ ಇದಕ್ಕೆ ಯಾವ್ದಾದ್ರು ಔಷಧಿ ಇದ್ದರೆ ತಿಳಿಸಿ.
ಹಾಗಾಗಿ ತುಳಸಿ ತುಂಬ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ತುಳಸಿ ಕಡ್ಡಿ ಸಮೇತನೇ ಒಂದಿಷ್ಟು ಉದ್ದ ಕುಡಿನೇ ಕಿತ್ಕೊಳ್ಳಿ. ಕಡ್ಡಿ ಎಲೆ ಎಲ್ಲ ಹಾಗೆ ಹಾಕಿ. ಹಾಗಾಗಿ ಒಂದಿಷ್ಟು ತುಳಸಿ ಹಾಕ್ಕೊಳ್ಳಿ, ಒಂದು 8-10 ಪಾರಿಜಾತದ ಎಲೆ ಹಾಕ್ಕೊಳ್ಳಿ, ಒಂದಿಷ್ಟು ಉದ್ದ ಶುಂಠಿ ಹಾಕ್ಕೊಳ್ಳಿ, ಆಮೇಲೆ ಅತಿ ಮಧುರ ಹಾಕ್ಕೊಳ್ಳಿ. ಅತಿ ಮಧುರ ತುಂಬ ಮುಖ್ಯ, ತಂದು ಇಟ್ಕೊಳ್ಳಿ. ಇಷ್ಟು ಹಾಕಿ ಚೆನ್ನಾಗಿ ಕುದಿಸಿ ಅರ್ಧದಷ್ಟು ಹಿಂಗೆ ಹೋಗ್ಬಿಡ್ಬೇಕು. ನೀವು ಎಷ್ಟು ನೀರು ಹಾಕಿದರೆ ಅದರೊಳಗೆ ಅರ್ಧದಷ್ಟು ಶೋಧಿಸ್ಕೊಳ್ಳಿ. ಇದಕ್ಕೆ ಬೇರೆ ಇನ್ನೇನು ಹಾಕಬಾರ್ದು, ಬರೀ ಶೋಧಿಸ್ಕೊಳ್ಳೋದು, ಅದನ್ನು ಹಾಗೆ ಕುಡಿಯುವಂಥದ್ದು. ಈ ರೀತಿ ಒಂದು 8 ದಿವಸ ದಿನಾ ಮಾಡ್ಕೊಂಡು ಕುಡಿಬೇಕು. ಕೋಲ್ಡು, ಕಾಫು ಎಲ್ಲವೂ ದಿನಕ್ರಮೇಣ ಹೋಗೋದಕ್ಕೆ ಸಹಾಯವಾಗುತ್ತೆ. ಪ್ರಯತ್ನ ಮಾಡಿ.
ಭೋಜನ.